ಸುಮಾರು 165 ರೈತರಿಗೆ ಅನ್ಯಾಯ ಮಾಡಿದ ಶಂಕರ್ ಅರಹುಣಸಿ ಮಾನಸಿಕವಾಗಿ ಕುಗ್ಗಿದ್ದ 4 ರೈತರ ಸಾವು ವಸಂತ ಮೇಟಿ ಹೇಳಿಕೆ. ಗದಗ ಜಿಲ್ಲೆ ಸುಮಾರು 22 ಹಳ್ಳಿಗಳಲ್ಲಿ 165 ರೈತರ ಕಡಲೆ ಹಾಗೂ ಹೆಸರು ಕಾಳು ಖರೀದಿಸಿ ರೈತರಿಗೆ ಹಣ ನೀಡದೆ ಅನ್ಯಾಯವೆಸಗಿದ್ದಾರೆ ಎಂದು ಆರೋಪಿಸಿದರು. ಸುಮಾರು ಒಂದು ವರ್ಷದ ಹಿಂದೆ ಖರೀದಿ ಮಾಡಿ ಹಣ ನೀಡದೆ ಶಂಕರ್ ಅರಹುಣಸಿ ಅವರು ಮಗ ಚಂದ್ರು ಅರಹುಣಸಿ ನೇಣು ಬಿಗಿದುಕೊಂಡು ತೀರಿ ಹೋದ ನಂತರ ಚಂದ್ರು ಅರಹುಣಸಿ ಅವರು ರೈತರಿಗೆ ಸೈಟು ಕಡಲೆ ಮಾರಿ ಬಂದ ಹಣದಲ್ಲಿ ರೈತರಿಗೆ ನೀಡಿ ಎಂದು ಮರಣ ಪತ್ರದಲ್ಲಿ ನಮೂದಿಸಿದ್ದು, ಆದರೆ ಶಂಕರ್ ಅರಹುಣಸಿ ಹಾಗೂ ಚಂದು ಅರಹುಣಸಿ ಅವರ ಹೆಂಡತಿ ರೈತರಿಗೆ ಮೋಸ ಮಾಡಲೆಂದೇ ಸಾಬೂಬು ಹೇಳಿಕೊಂಡು ಬರುತ್ತಿದ್ದಾರೆ. ಇನ್ನೊಬ್ಬ ದಳ್ಳಾಳಿ ಅರವಿಂದ ಹುಚ್ಚಣ್ಣವರ್ ರೈತರಿಗೆ ಮಾತು ಕೊಟ್ಟಂತೆ ತಮ್ಮ ಪಾಲಿನ ಹಣ ನೀಡಲು ಸಿದ್ಧರಿದ್ದೇವೆ ಎಂದು ತಿಳಿಸಿದರು. ಇವರಿಂದ ಅನ್ಯಾಯವಾಗುತ್ತಿದೆ ಎಂದು ಅವರ ಮನೆಯ ಅಂಗಳದಲ್ಲಿ ಒಂದು ದಿನ ಸಾಂಕೇತಿಕವಾಗಿ ಶಾಂತಿಯುತ ಧರಣಿ ಮಾಡುವ ಮೂಲಕ ಶಂಕರ್ ಅರಹುಣಸಿ ಅವರಿಗೆ ರೈತರ ನೋವನ್ನ ಅರ್ಥ ಮಾಡಿಸಲು ಪ್ರಯತ್ನಿಸಿದರು. ಅವರು ಅದನ್ನ ಅರ್ಥ ಮಾಡಿಕೊಳ್ಳದೆ ಹೋದ್ರೆ ನಾವು ಡಿಸಿ ಆಫೀಸ್ ಮತ್ತು ಕಚೇರಿಯ ಮುಂದೆ ಧರಣಿ ಮಾಡಲು ಸಿದ್ಧರಿದ್ದೇವೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಎಷ್ಟು ಊರಿನ ಜನತೆಗೆ ಅನ್ಯಾಯ ಆಗೈತಿ ಹಾಗೂ ಎಷ್ಟು ರೈತರಿಗೆ ನಿಮ್ಗೆ ಅನ್ಯಾಯ ಆಗೈತಿ?
ಇದು ನೋಡ್ರಿ, ಸುಮಾರು ನಾವು 2 ವರ್ಷಗಳಿಂದ ಏನು ಗದಗ್ನಲ್ಲಿರ್ತಕ್ಕಂಥ ಕೃಷಿಕ ಹೈಟೆಕ್ ಸೀಡ್ಸ್ ಅಂತ ಕಂಪ್ನಿ, ಅದಕ್ಕೆ ಸುಮಾರು 10 ವರ್ಷಗಳಿಂದ ನಾವು ಅವ್ರ ಜೋಡಿ ವ್ಯವಹಾರ ಮಾಡ್ಕೊತಿದ್ವಿ. ಅಂದ್ರೆ ಅವ್ರದ್ದು ವ್ಯವಹಾರ ಏನಪ್ಪ ಅಂದ್ರೆ ಸೀಡ್ ಪ್ರೊಡಕ್ಷನ್ ಮಾಡೋದು, ರೈತರಿಗೆ ಬೀಜ ಕೊಡೋದು, ಅದ್ರ ಮಲ್ಟಿಪ್ಲಿಕೇಶನ್ ಮಾಡಿಕೊಂಡು ರಾಜ್ಯಾದ್ಯಂತ ವಿತರಣೆ ಮಾಡ್ತಾರೆ. ಆ ವ್ಯವಹಾರದಲ್ಲಿ ಅಗಾಧವಾಗಿ ನಾವು ಬೆಳೆದಂಥ ಮಾಲನ್ನು ಅವ್ರಿಗೆ ಯಾವುದೇ ಸೆಕ್ಯೂರಿಟಿ ಇಲ್ದೇ, ಅಂದರೆ ವಿಶ್ವಾಸದಿಂದ ಅವ್ರ ಮುಂದೆ ಒಳ್ಳೆ ರೇಟ್ ಬಂದಾಗ ನಮ್ಗೆ ದಾಣಿ ಕೊಡ್ತಿದ್ದಂತ ಬರ್ತಾ ಇದ್ವಿ. ಕಳೆದ 2023 ಸೆಪ್ಟೆಂಬರ್ 30ರಂದು ಏಕಾಏಕಿ ಅದರಲ್ಲಿ ಒಬ್ಬ ಭಾಗಿದಾರರು ಆತ್ಮಹತ್ಯೆ ಮಾಡಿಕೊಂಡು ಮೃತ್ಯುಪತ್ರ ಬರೆದಿಟ್ಟು ಹಿಂಗಾಯ್ತು ಅಂತ ಸುದ್ದಿ ಬಂದೊತ್ನಾಗ ನಾವು ಮಾರನೇ ದಿವಸ ಎಲ್ಲರೂ ಸೇರ್ಕೊಂಡು ಅವರ ಫಾರ್ಮ್ ಹೌಸ್ನಲ್ಲಿ ಹೋಗಿ ಮಣ್ಣು ಕೊಟ್ಟು ಬಂದ ಮೇಲೆ ಮುಂದೆ 2 ದಿವಸದ ನಂತರ ಈಗೇನು ಶಂಕರಪ್ಪ ಅನ್ನಂತ
ಅವ್ರ ತಂದೆ
ಈ ಅವ್ರ ತಂದೆ ಈಗೇನಕ ಚಂದ್ರು ಅವರು ಮೃತ್ಯು ಇದು ಆತ್ಮಹತ್ಯೆ ಮಾಡಿಕೊಂಡ್ರು ಅವ್ರ ತಂದೆ.
ಚಂದ್ರು ಅವ್ರೇನ ಆತ್ಮಹತ್ಯೆ ಮಾಡ್ಕೊಂಡು ಅವ್ರ ತಂದೆ ಆತ್ಮಹತ್ಯೆ
ಅವತ್ತಿನ ದಿವಸದೊಳಗೆ ನಮ್ಗೆ ಸರಿಯಾಗಿ ಪೇಮೆಂಟ್ ಮಾಡ್ತೀವಿ, ನಾವು ಅವನ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತೇಳಿ ಎಲ್ಲ ಕಡೆಯಿಂದ ಒಪ್ಪಿಗೆ ತಗೊಂಡು ಎಲ್ಲ ಆಸ್ತಿಗಳನ್ನ ತಮ್ಮ ಹೆಸರಲ್ಲಿ ಟ್ರಾನ್ಸ್ಫರ್, ಅಂದ್ರೆ ಅಪೇಕ್ಷೆ ಅಂದ್ರೆ ಶಂಕರಪ್ಪನ ಸೊಸಿ ಅವ್ರ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡಿದ ಮೇಲೆ ಆ ಮಧ್ಯದಲ್ಲಿ ನಾವು ಆಕೆಗೆ ಆಧಾರ್ ಕಾರ್ಡ್ ಇದ್ದಿದ್ದಿಲ್ಲ, ಆಮೇಲೆ ವೋಟರ್ ಕಾರ್ಡ್ ಇದ್ದಿದ್ದಿಲ್ಲ, ಪ್ಯಾನ್ ಕಾರ್ಡ್ ಇದ್ದಿದ್ದಿಲ್ಲ. ರೈತರನ್ನ ನಿಂತ್ಕೊಂಡು ಅದನ್ನೆಲ್ಲ ಕೆಲಸ ಮಾಡಿಕೊಟ್ಟು ಆಸ್ತಿ ಅವ್ರ ಹೆಸರು ಟ್ರಾನ್ಸ್ಫರ್ ಆದ ತಕ್ಷಣ ಈಗ ಅವರ ದುಡ್ಡಿನ ಸಲುವಾಗಿ ಅವರು ರೈತರಿಗೆ ನಾವು ಕೊಡೋ ಆಸ್ತಿ ಮಾರಿ ಕೊಡ್ತೀವಿ ಅಂತ ಹೇಳಿದ್ದು ಇವತ್ತು ಉಲ್ಟಾ ಬಿದ್ದು, ನಾವು ಅಕಸ್ಮಾತ್ ಆಸ್ತಿ ಮಾರಿ ನಮಗೆ ರೊಕ್ಕ ಕೊಟ್ರೆ ನಮ್ಮ ಪರಿಸ್ಥಿತಿ ಏನು ಅನ್ನುವಂಥ ಪ್ರಶ್ನೆಗೆ ಇವತ್ತು ಒಂದು ನಿಂತಿದೆ.
ಈಗ ಇವ್ರ ಮನೆಗೆ ಬಂದಿದ್ದೀರಿ, ಇವ್ರ ಮನೆಯಿಂದ ಈಗ ಎಷ್ಟು ದಿವಸ ಇರ್ತೀರಿ, ಏನು ಎಲ್ಲಿವರೆಗೂ ಹೆಂಗೆ ಇದು?
ಈಗ ನಾವು ಇವತ್ತು ತೀರ್ಮಾನ ತಗೊಂಡ ಪ್ರಕಾರ ಇವತ್ತು ಬಗೆಹರಿತು ಅಂದ್ರೆ ಇಲ್ಲಿಗೆ ಸ್ಟಾಪ್ ಮಾಡಿ ಮುಂದೆ ಅವ್ರು ಯಾವ ರೀತಿಯಿಂದ ಹೇಳ್ತಾರ ಆ ರೀತಿಯಿಂದ 8 ದಿವಸ ಟೈಮ್ ತೊಗೊಂಡು ನಾವು ಪೇಮೆಂಟ್ ಮಾಡಿದ್ರೆ ಪರವಾಗಿಲ್ಲ. ಇಲ್ಲ ಅಂದ್ರೆ ನಾವು ನೇರವಾಗಿ ಇನ್ನು ಇವತ್ತು ಅವ್ರ ಮೇಲೇನು ಬಿಟ್ಟು ಹೋಗ್ತೀವಿ. ನಾ ಸಾಯಂಕಾಲ ನೀವು ಯಾವುದಕ್ಕೂ 4 ದಿವಸದಾಗ ನಿಮ್ಗೆ ವಿಚಾರಕ್ಕೆ ಬರಲಿಲ್ಲ ಅಂದ್ರೆ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಮರಣ ಅಂತ ವಿಚಾರ ಇದು ಸತ್ಯಾಗ್ರಹ
ಅಂದ್ರೆ ಇವತ್ತು ಈ ಮನೆಯಲ್ಲಿ ಮಾತ್ರ ಇವತ್ತು ಒಂದ್ ದಿವಸ ಮಾಡ್ತೀರಿ, ನಾಳೆ ಸಾಯಂಕಾಲ ಸಾಯಂಕಾಲ ಮಾಡ್ತೀರಿ.
ಇವತ್ತೊಂದು ದಿವಸ ಸಾಂಕೇತಿಕವಾಗಿ ನಾವು ಮಾಡ್ಕೊಡ್ತೀವಿ.
ಆಮೇಲೆ ಇವರು ಅದಕ್ಕೆ ಮಣಿಲಿಲ್ಲ ಅಂದ್ರೆ, ಸ್ಪಂದಿಸಿಲ್ಲ ಅಂದ್ರೆ ಅಲ್ಲಿ ಜಿಲ್ಲಾಸ್ಪತ್ರೆ ಜಿಲ್ಲಾ ಆಡಳಿತ ಭವನಕ್ಕೆ ಹೋಗಿ ನೀವು ಮತ್ತೆ ಹೋರಾಟ.
ಮಣಿಲಿಲ್ಲ ಅಂತಂದ್ರೆ ಜಿಲ್ಲಾ ಆಡಳಿತ ಕೂತ್ಕೊಳ್ತೀವಿ, ಸತ್ಯಾಗ್ರಹ ಕೂತ್ಕೊಳ್ತೀವಿ. ಸುಮಾರು ಗದಗ ಜಿಲ್ಲೆ ಇದು ಕೊಪ್ಪಳ ಜಿಲ್ಲೆ ಸೇರಿಕೊಂಡು 18 ಗ್ರಾಮದಲ್ಲಿ 165 ಜನ ರೈತರಿದ್ದಾರೆ.
ರೈಟ್.
ಅವ್ರಿಗೆ ಕೊಡ್ಬೇಕಾದಂಥ ಒರಿಜಿನಲ್ ಮೊತ್ತ ಅಂದ್ರೆ ನಾವೇನ್ ರೇಟ್ ಮುರಿದಿದ್ವಿ 9.5 ಕೋಟಿ ರೂಪಾಯಿ.
9.
ಮಧ್ಯಾಹ್ನ ಏನು ರೈತರೆಲ್ಲ ನಾವು ಕಾನೂನು ಪ್ರಕಾರ ಹೋಗೋದು ಬೇಡ, ಲೇಟ್ ಆಕೈತಿ ಅನ್ನೋದಕ್ಕೆ ಹಿರಿಯರ ಒಂದು ಮಧ್ಯಸ್ಥಿಕೆ ಒಳಗೆ ಮೊದ್ಲ 7.5 ಕೋಟಿಗೆ ಮುಗೀತು. ತದನಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ HK Patil ಮಧ್ಯಸ್ಥಿಕೆ ಒಳಗೆ 6 ಕೋಟಿಗೆ ಮುಗಿಸಿದ್ರು. ಬೇಡಪ್ಪ, ಅವರಿಗೆ ಬರ್ಡನ್ ಆಗುತ್ತೆ, ನೀವ ಹೊಂದಾಣಿಕೆ ಮಾಡ್ಕೊರಿ, ಒಂದು ಜೀವ ಹೋಗ್ಬಿಟ್ಟೈತಿ, ಅದ್ರ ಮೇಲೆ ಯಾಕೆ ಇದನ್ನ ಮಾಡಕ್ ಹೋಗ್ತೀರಿ ಅಂದದಕ್ಕೆ ಅದಕ್ಕೂ
ಅಲ್ಲ, ಇವತ್ತೇನಾದ್ರೂ ಈ ತರ ಮಾಡುವ ಸಮಯದೊಳಗೆ ನೀವೇನಾದ್ರೂ ಎಚ್ ಕೆ ಪಾಟೀಲ್ಗೆ ಏನಾದ್ರು ಸಂಪರ್ಕಿಸಿರಿ?
ನಾವು ಈ 23ನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ಈ ನಡೆದಂಥ ಘಟನೆಗಳನ್ನು ಅವ್ರಿಗೆ ಹೇಳಿದ್ವಿ.
ಸಂಪರ್ಕ ಮಾಡಿ
ಅಂದ್ರೆ 5ನೇ ತಾರೀಕಿಗೆ ಅವರು ಎರಡೂ ಪಾರ್ಟಿಯವ್ರನ್ನೂ ಕರೆಸ್ಕೊಂಡು ಕೊಟ್ಟು ಬಿಡ್ರಪ್ಪ, ರೈತರಿಗೆ ತೊಂದರೆ ಕೊಡಬಾರ್ದು, ಅವ್ರದ್ದು ಒಳ್ಳೇದಾಗಂಗಿಲ್ಲ ಮುಣುಗಿಸಿದ್ರೆ ಅಂತಂದದಕ್ಕೆ ಅಪೇಕ್ಷೆನೂ ಬಂದಿದ್ರು, ಶಂಕರಪ್ಪನೂ ಬಂದಿದ್ದ. ಶಂಕರಪ್ಪ ಸಂಪೂರ್ಣ ನನ್ನ ಜವಾಬ್ದಾರಿ ಐತೆ ಅಂತ ಒಪ್ಕೊಂಡಿದ್ದ. ಆದ್ರೆ 23ನೇ ತಾರೀಕಿಗೆ ಬರುದ್ರಾಗ ಅವರು ಮುಂದನ ಏನು ಸಂಪರ್ಕ ಮಾಡ್ಬೇಕಾಗಿತ್ತು, ಅವ್ರು ಒಟ್ಟು ಏನು ಸಂಪರ್ಕ ಬರಲಿಲ್ಲ. ಅದಕ್ಕೆ 23ನೇ ತಾರೀಕಿಗೆ HK Patil ಹೋಗಿ ತಿಳಿಸಿದ್ವಿ ನಾವು, ಹಿಂಗೆ ಹಿಂಗಾಗೈತೆ ನೋಡಪ್ಪ, ಇನ್ನೊಂದು ವಾರ ಅವಧಿ ಕೊಡ್ರಿ ಅವ್ರಿಗೆ, ಅಷ್ಟರೊಳಗೆ ಸರಿ ಮಾಡಿದ್ರೆ ಸರಿ, ಇಲ್ಲ ನಿಮ್ದು ನೀವು ಹೆಂಗೆ ಹೋರಾಟಕ್ಕೆ ಕಣಿ ಹಾಕಿದ್ರೆ ಆಗ್ರಿ ಅಂತಂದದಕ್ಕೆ
ಈಗ ಏನು ವಾಪಸ್ ಕೊಡಿಸುವಂತ ಏನಾದ್ರು ಮಾತಾಡಿದಾರ?
ಇಲ್ಲ ಅವರು ಕೊಡುವಂತಾನೆ ಹೇಳ್ತಾರೆ ಇವತ್ತು. ಬಟ್ ಕೊಡ್ಬೇಕಾದಂಥ ವ್ಯಕ್ತಿಗಳು ಅನಾವಶ್ಯಕವಾಗಿ ತಮ್ಮ ಮಾವನ ಮೇಲೆ ಸೊಸೆ ಹೇಳುದು, ಸೊಸೆ ಮೇಲೆ ಮಾವ ಹೇಳುದು, ಈ ರೀತಿಯಿಂದಾಗಿ ಅತಂತ್ರ ಪರಿಸ್ಥಿತಿ ಒಳಗೆ ರೈತ ಬಂದ್ಬಿಟ್ಟ ಮುಂದೂಡೋದು.
30 ದಿನಗಳು ಮುಂದುವರಿತೀವಿ.
ಅದಕ್ಕೆ ಇದು ಸರಿ ಆಗಂಗಿಲ್ಲ, ಇದು ತಮ್ಮ ಕಾನೂನು ಕೈಗೆ ಎತ್ಕೊಳ್ಳೇ ಇದ್ರೆ ನಮ್ಗೆ ಇದು ರೊಕ್ಕ ಮುಣುಗುತ್ತೆ ಅನ್ನೋದಕ್ಕೆ ಗೊತ್ತಾಗಿ ಇವತ್ತು ನಾವು ಹೋರಾಟ ಕಣಿಯಾಗಿ.
ಓಕೆ, ತಮ್ಮ ಹೆಸರು?
ವಸಂತ
ತಾವು ಗ್ರಾಮ?
ಡೆಸಾರ್ಡ್.
ದೇಸಾಯಿ. ಸ್ಟಾಪ್ ಮಾಡಿ. ಇಲ್ಲಿ.
ZP. ನಾನು 273 ಕ್ವಿಂಟಲ್ ಕಡ್ಲಿ ಹೊಡೆದಿದ್ದೆ. ನಂತರ ಇದು ದುಡ್ಡು ಬರಲಿಲ್ಲ, ಮುಳುಗಿ ಹೋತು. ಅದಕ್ಕೆ ಇನ್ವೆಸ್ಟ್ ಮಾಡಿದ್ದು ದುಡ್ಡಿಗೆ ದುಡ್ಡು ಮತ್ತು ಕೊಡಬೇಕಲ್ಲ, ಗೊಬ್ಬರದವ್ರದ್ದು, ಎಣ್ಣೆ ಹೊಡೆದವ್ರದ್ದು ಎಲ್ಲ ಕೊಡಬೇಕಲ್ಲ. ಅದನ್ನು ಬೇಕಾದವರಿಂದ ತಂದಿದ್ವಿ. ಅವರಿಗೆ ನಾನು 8 ಲಕ್ಷ ರೂಪಾಯಿ ಸಾಲ ಮಾಡಿ ಕೊಟ್ಟು, ಇನ್ನು ಸ್ವಲ್ಪ ಉಳಿದ ದುಡ್ಡಿನಾಗ ಹೊಳ್ಳಿ ಇನ್ವೆಸ್ಟ್ ಮಾಡಿ ಕಡ್ಲಿ ಬಿತ್ತಿದ್ದೇನೆ.
ಹ್ಮ್ ಹ್ಮ್
ಕ್ಲೈಮೇಟಿಗೆ ಅದು ಒಂದ ಮಳೆಗೆ ಪೀಕ್ ಸರಿ ಬರಲಿಲ್ಲ. ನಾವು ಈಗ ಅದನ್ನ ಮೊನ್ನೆ ಬ್ಯಾಂಕ್ ಮ್ಯಾನೇಜರ್ ನಂದು ಪೂರಾ ಅಮೌಂಟ ಕಟ್ ಮಾಡಿದ್ರು. ಅದ್ರಾಗ ಸ್ವಲ್ಪ ಇದ್ದಿದ್ದನ್ನು ನೀವು ಬಂದು ಹೊಳ್ಳಿ ರಿನ್ಯೂವಲ್ ಮಾಡಲಿಲ್ಲ ಅಂದ್ರೆ ನಾವು ಇದನ್ನ ಅಮೌಂಟ ಕಟ್ ಮಾಡ್ಕೋತೀವಿ ಅಂತ ಕಟ್ ಮಾಡಿದ್ರು.
ಯಾಕೆ ತಂದಿತ್ತು?
ಈಗ ಬರಗೈಯಿಂದ ಹೆಂಗೆ ಮಾಡ್ಬೇಕು?
ಹೌದು, ಈಗ ಬಂದಿದ್ದ ಅಷ್ಟು ಕಷ್ಟ ಬೆಳೆ ಅದನ್ನು ಕೊಟ್ಟಿರಿ, ಅದ್ರಾಗೂ ವಾಪಸ್ ಇನ್ನೂ ಬಂದಿಲ್ಲ ಅದ್ರ.
ಬೆಳೆ. ಮತ್ತು ಈ ಸಲ ಹೊಳ್ಳಿ ಬಿತ್ತಿದ್ದು ಕೂಡ ನಮ್ಮ ಕ್ಲೈಮೇಟ್ ಮಳೆ ಹೆಚ್ಚಾಗಿ ಬರೀ ಹಾನಿ ಆಗೈತಿ.
ಅದು ಅತಿವೃಷ್ಟಿ
2 ಸಲ ಹೆಸರು ಫೇಲ್ ಆಯ್ತು, 2 ಸಲ ಗೋವಿನ ಜೋಳ ಫೇಲ್ ಆಯ್ತು.
ಬಂದಿದ್ದ ಬೆಳೆ ಇದು ಥರ ಅನ್ಯಾಯ ಆಯ್ತು ಈ ಥರ.
ಇದು ಒಂಥರ ಸಹಜವಾಗೇ ರೈತ ಪ್ರಾಣಹಾನಿ ಮಾಡ್ಕೋತಾನೆ. ಮತ್ತು ಇಂಥದ್ದು ಬಂದು ಮತ್ತೆ ಮಾಡಿದಾಗ ಎಷ್ಟು ಬೇಜಾರಾಕೈತಿ.
ಹೌದೌದು.
ಒಬ್ಬ ರೈತನ ಹಿಂದೆ ಶಿಕ್ಷಣ ಅಂತ ಮಕ್ಕಳದ್ದು ಇರ್ತೈತಿ, ಆರೋಗ್ಯ ಅಂತ ವಯಸ್ಸಾದವ್ರದ್ದು ಅದೆಲ್ಲ ಇರ್ತೈತಿ, ಮನೆ ಖರ್ಚುಗಳು ಇರ್ತಾವೆ, ಮದ್ವೆ ಆಗೋ ಹುಡುಗರು ಇರ್ತಾರೆ. ಎಲ್ಲ ಕೂಡಿ 1,000 ಮಂದಿ ಹಿಡ್ರಿ ನೀವು, 600 ಎಷ್ಟು 160 ಮಂದಿ, 65 ಜನಕ್ಕೆ ಒಂದ ಫ್ಯಾಮ್ಲಿಯಾಗ ರೈತ ಒಬ್ಬನೇ ಇರಂಗಿಲ್ಲ, 5, 6, 10 ಮಂದಿ ಇರ್ತಾರೆ.
165 ಜನ ಒಂದೊಂದು ಫ್ಯಾಮ್ಲಿಗೆ ಇಲ್ಲ, ಒಂದೊಂದು ಫ್ಯಾಮ್ಲಿಗೆ 4, 5, 10.
ಅವ್ರದ್ದೆಲ್ಲ ಜವಾಬ್ದಾರಿ ಹೊರ್ಬೇಕು ರೈತ. ಅದಕ್ಕೆ ಇದನ್ನ ಸರ್ಕಾರಕ್ಕೆ ಒತ್ತಾಯ ಮಾಡ್ರಿ. ಜೈ ಕಿಸಾನ್ ಅಂದಾರ, ಇದಕ್ಕೇನಾದರೂ ಮಾಡಿ ಯಾವುದಾದ್ರೂ ರೀತಿ ಒಂದು ಪರಿಹಾರ ಕಂಡು ಹಿಡಿಯಾಕ ಇದನ್ನ ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಹೇಳಿ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಓಕೆ, ಕಾನೂನು ಸಚಿವರಿಗೆ ಒಂದು ಸ್ವಲ್ಪ ತಾವೇನಾದರೂ ಸಲಹೆ ನೀಡ್ತೀರಿ? ನೀವು ಮಾಜಿ ZP ಇದ್ದೀರಿ, ಇದು ಏನು ರಿಟೈರ್ಡ್ ZP ಇದ್ದೀರಿ. ಕಾನೂನು ಸಚಿವರಿಗೆ ಯಾಕೆ ನಿಮ್ಮವ್ರು ಅದಾರ, ಬೇರೆಯವರು ಅಲ್ಲ, ಕಾನೂನು ಸಚಿವರು ನಿಮ್ಮವ್ರು ಅದಾರ, ಸ್ವಲ್ಪ ಮಾತಾಡ್ರಿ.
ಅದೇ ಕಾನೂನು ಸಚಿವರು, ಅದೇ ಕಾನೂನು ಸಚಿವರು ಇದಕ್ಕ ರೈತನಿಗೆ ಒಂದು ನ್ಯಾಯ ಹುಡುಕಿ ಕೊಡ್ಬೇಕು. ಹೌದಿಲ್ಲ? ಯಾಕಂದ್ರೆ ಇದು ದಿನಾ ಜೀವನ ಸುಟ್ಕೊಂಡು ಸಾಯೋ ಮಟ್ಟಿಗೆ ಐತಿ ಸರ್.
ಹ್ಮ್
ಈಗಾಗಲೇ 4 ಮಂದಿ ಆತ್ಮಹತ್ಯೆ ಮಾಡ್ಕೊಂಡು ಹೋಗ್ಯಾರ್ರಿ. 4 ಮಂದಿ ರೈತರು ಆತ್ಮಹತ್ಯೆ, 4 ಮಂದಿದು ಮದ್ವೆ ಮುಗಿದು ಹೋಗಿದ್ದಾವ.
ಹ್ಮ್ ಹ್ಮ್
ಇನ್ನು ಒಂದ್ ತಿಂಗಳದಾಗ ಮದುವೆ ಆಗುದಿತ್ತು, ಬಡ ಬಡ.
ಹ್ಮ್ ಕೂರ್ಲ
ಅದಕ್ಕೆ ಇದು ಕಾನೂನು ಸಚಿವರು ಇದಕ್ಕೊಂದು ಪರಿಹಾರ ಕಂಡು ಹಿಡಿಬೇಕಂತ ಹೇಳಿ ಆಸೆ ಮಾಡ್ತೀವಿ ಅಷ್ಟೇ.
ಪರಿಹಾರ. ಹಾಂ, ಶಿವಮ್ಮ
ಊರ ಅಬ್ಬಿಗೇರಿ.
ಊರ ಅಬ್ಬಿಗೇರಿ. ನಿಮ್ಗೆ ಬ್ಯಾಂಕ್ ನೋಟಿಸ್ ಯಾಕೆ ಬಂದೈತ್ರಿ?
ನಮಗ ಇದು ದುಡ್ಡು ಕಡ್ಲಿದ ದುಡ್ಡು ನಿಲ್ಲಕ್ಕ ನಾವು ಬ್ಯಾಂಕ್ ಲೋನ್ ತಗೊಂಡಿದ್ವಿ. ಈ ಕಡ್ಡಿದ ರೊಕ್ಕ ಬಂದ್ಮೇಲೆ ನಾನು ಬ್ಯಾಂಕಿಗೆ ಲೋನ್ ಕಟ್ಬೇಕಂತೇಳಿ ಸಾಲ ತಗೊಂಡಿದ್ವಿ. ಇದು ದುಡ್ಡು ಬರ್ಲಾರ್ಕ, ಕಡ್ಲಿ ದುಡ್ಡು ಬರ್ಲಾರ್ಕ ಬೆಳೆ ಸಾಲ ತಗೊಂಡಿದ್ವಿ.
ಬೆಳೆ ಸಾಲ ತಗೊಂಡಿದ್ವಿ.
ಈ ದುಡ್ಡು ಬಂದ್ಮೇಲೆ ಕಟ್ಬೇಕಂತೇಳಿ ಬೆಳೆ ಸಾಲ ತಗೊಂಡು ಪ್ರಾಬ್ಲಮ್ ಆತು. ಇವಾಗ ಇದು ದುಡ್ಡು ಬರ್ಲಿಲ್ಲ. ಈಗ ನನಗೆ ಬ್ಯಾಂಕಿಂದ ನೋಟಿಸ್ ಬರಕತ್ತದ.
ನೋಟಿಸ್ ತುಂಬಕ್ಕಾಗಿಲ್ಲ ನಿಮ್ಗೆ.
ತುಂಬಕ್ಕಾಗಿಲ್ಲ ಇವಾಗ. ಈಗ ನಾಳೆ
ಈ ರೀತಿ ಎಷ್ಟು ಜನರಿಗೆ ಬಂದದ?
ಒಂದ್ ನಾಲ್ಕೈದು ಜನಕ್ಕೆ ಬಂದೈತ್ರಿ ಇದು.
ಈಗಾಗಲೇ ಬೆಳೆ ಸಾಲ ತಗೊಂಡು
ಬೆಳೆ ಸಾಲ ತಗೊಂಡು ನೋಟಿಸ್ ಬರಕತ್ತವು. ಬ್ಯಾಂಕ್ನವ್ರ ಮನಿ ಬಂದ್ ಹೋಗಕತ್ತಾರ, ಎನಿ ಕಂಡೀಷನ್ ಕಟ್ಲೇಬೇಕು ನೀವು ಅಂತ. ಮತ್ತ ನೀವ್ ಎನಿ ಕಂಡೀಷನ್ ಕಟ್ಲೇಬೇಕಂತ 2 ಸಲ ಬ್ಯಾಂಕ್ನವ್ರು ಬಂದ್ ಹೋಗ್ಯಾರ ಮತ್ತು ನೋಟಿಸ್ ಕಳ್ಸ್ಯಾರ ಇವಾಗ.
ಮತ್ತೆ ಅವ್ರದ್ದು ದುಡ್ಡು ತಗೊಂಡಿದ್ರ ಅಂದ್ರೆ ಕಟ್ಟಲೇಬೇಕಲ್ಲ?
ಕಟ್ಲೇಬೇಕು.
ಬರ್ತಾರೆ. ಈಗ
ಅದಕ್ಕ ನಮಗೆ ಪ್ರಾಬ್ಲಮ್ ಆಗಿದೆ. ನಾವು ಈ ದುಡ್ಡು ಬಂದ ಕೂಡಲೇ ನಾವು ಕಟ್ಟಬೇಕಂತೇಳಿ ಇದು ಮಾಡ್ಕೊಂಡಿದ್ವಿ. ಈಗ ಇವ್ ದುಡ್ಡು ಕೊಡಕ್ ತಯಾರಿಲ್ಲ.
ಇನ್ನೊಂದ್ ನಾಲ್ಕೈದು ದಿನದಾಗ ಇನ್ ಸರಿಪಡಿಸಿ
ನಮ್ಗ್ ಸರಿಪಡಿಸ್ಬೇಕಾಗಿದೆ ನಮ್ಗೆ ಇದನ್ನ ವ್ಯವಹಾರ ಸರಿಪಡಿಸ್ಬೇಕಾಗಿದೆ.
ಮಂದಿ ತೀರ್ಕೊಂಡಾರ.
ನಾಲ್ಕೈದು ಜನ ಡೆತ್ ಆಗ್ಯಾರ.
ಇದನ್ನ ಮನ್ಸಿನ ಮೇಲೆ ಪರಿಣಾಮ
ಮನ್ಸಿನ ಪರಿಣಾಮ ಆಗಿದೆ.
ಪರಿಣಾಮ ಆಗಿದೆ.
ಯಾವ್ದೋ ಒಂದು ಆಸೆ ಇಟ್ಕೊಂಡು
ಆಸೆ ಇಟ್ಕೊಂಡು ಮಾಡಿದ್ದು.
ರೈತರ ದುಡ್ಡು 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 ಇದಕ್ ನ್ಯಾಯ ಕೊಡ್ಸ್ರಿ ನೀವು.
ಬಂದಿಲ್ಲ.
ನ್ಯಾಯ ಕೊಡಿಸ್ಬೇಕು, ನಮ್ಗೆ ನ್ಯಾಯ ಬೇಕು.
ನೀವೇ ನ್ಯಾಯ ಕೊಡ್ಬೇಕು.
ನಮ್ಗೆ ಏನೇ ಇದ್ರು ಬ್ಯಾಂಕ್ನವ್ರು ಇವಾಗ ಒಂದ್ ತಿಂಗಳು ಅನ್ನತ್ಲೆ ನೀವೇನೇ ಕಂಡೀಷನ್ ನಮ್ಗೆ ಇದನ್ನ ಲೋನ್ ಕಟ್ಲೇಬೇಕು.
ನಮ್ದು ಸಾಲ ಕೋರ್ಟಿಗೆ ಐತಿ.
ಬಾಯಲ್ಲೇ ಕೊಡ್ತೀವಿ ಅಂತ ಹೇಳ್ತಾರೆ, ಆದ್ರೆ ಕೊಡಕ ಮಾವ ಸೊಸಿ ಮ್ಯಾಗ ಹಾಕ್ತಾರೆ, ಸೊಸಿ ಮಾವನ್ ಮ್ಯಾಗ ಹಾಕ್ತಾರೆ. ಬರೀ ಹಿಂಗಾಗಿ ವರ್ಷ ನಮ್ ಮಕ್ಳು ಸ್ಕೂಲ್ ಫೀಸ್ ಕಟ್ಟಕ್ ದುಡ್ಡು ಇಲ್ಲ.
ನಾವು ನೋಟಿಸ್ ಇಲ್ಲ, ನಮ್ಗೂ ನೋಟಿಸ್ ಬಂದೈತಿ.
1300 ಕ್ವಿಂಟಲ್ ಕಡ್ಲಿ ಕೊಡ್ತೀವಿ ಅಂತ ಹೇಳಿ ಹಿಂಗ ಮೋಸ ಮಾಡಿ ಇಷ್ಟ ಮುಂದ್ ಕುಂತ
10 ಲಕ್ಷ ಲೋನ್
ಈ ಬೆಳೆ ಸಾಲನ 10 ಲಕ್ಷ.
10 ಲಕ್ಷ ತಗೊಂಡು ಇದು ದುಡ್ಡು ಬಂದ್
ಸಾಕು ಇಷ್ಟು.